ಇದಕ್ಕೆ ಅಲ್ಲಮ ಪ್ರಭುಗಳು ಹೇಳಿದ್ರು, ಹೋಮ ಮಾಡುವವರನ್ನ ಕಂಡೆ, ಹೊಗೆ ಆರಿಸುವವರನ್ನ ಕಾಣೆ ಅಂತ. ಅಂದ್ರೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಹೋಮ ಮಾಡ್ಲಿಕ್ಕೆ ಸಾವಿರಾರು ಜನ ಇದ್ದಾರಪ್ಪ, ಹೋಮ ಮಾಡೋದು ಯಾರು ಬೇಕಾದ್ರೂ ಮಾಡ್ತಾರೆ, ಹೊಗೆ ಆರಿಸುವವರನ್ನ ಕಾಣೆ. ಹೊಗೆ ಆರಿಸೋದಂದ್ರೇನು? ಮನಸ್ಸಿನಲ್ಲಿ ತುಂಬಿಕೊಂಡಿರುವಂತಹ ಮುಸುಕಿನ ಹೊಗೆ. ಈ ಹೋಮ ಮಾಡುವುದರಿಂದ ನನಗೇನೋ ಫಲಪ್ರಾಪ್ತಿ ಆಗುತ್ತೆ, ಪೂಜೆ ಮಾಡೋದ್ರಿಂದ ನನಗೆ ಫಲಪ್ರಾಪ್ತಿ ಸಿಗುತ್ತೆ, ನನಗೊಂದಿಷ್ಟು ಸಂಪತ್ತು ಬೇಕು ಅದಕ್ಕೋಸ್ಕರ ಶಿವನ ಪೂಜೆ ಮಾಡ್ತೀನಿ ನಾನು, ನನಗೇನೋ ಸ್ವಾರ್ಥ ಆಗಬೇಕು ಅದಕ್ಕೋಸ್ಕರ ಪೂಜೆ ಮಾಡ್ತೀನಿ ನಾನು, ಅದಲ್ಲ ಪೂಜೆ. ಮನಸ್ಸಿನಲ್ಲಿ ಫಲಪ್ರಾಪ್ತಿಗಳ ಆಶಯಗಳನ್ನ ಇಟ್ಕೊಂಡು ಮಾಡುವಂತ ಹೋಮ ಹೋಮ ಅಲ್ಲ. ಮನಸ್ಸಿನಲ್ಲಿ ಫಲಪ್ರಾಪ್ತಿ ಆಶೆ ಇಟ್ಕೊಂಡು ಮಾಡುವಂತ ಪೂಜೆ ಪೂಜೆ ಅಲ್ಲ. ಎಲ್ಲವನ್ನು ಮರೆತು ಮನಸ್ಸಿನಲ್ಲಿ ಮುಸುಕಾಗಿ ನಿಂತಿರುವಂತ ಆ ಫಲಪ್ರಾಪ್ತಿ ಆಸೆ ಇರುವಂತ ಆಸೆಯನ್ನು ತೊರೆದು ಆ ಹೊಗೆಯನ್ನ ಹಾರಿಸಿದ ನಂತರ ಮಾಡುವಂತ ಪೂಜೆ ಇದೆಯಲ್ಲ, ಅದು ನಿಜವಾದ ಪೂಜೆ. ಆದ್ರಿಂದ ಹೋಮ ಮಾಡುವವರನ್ನ ಕಂಡೆ, ಹೊಗೆ ಆರಿಸುವವರನ್ನ ಕಾಣೆ ಅಂತ ಅಲ್ಲಮ ಪ್ರಭುಗಳ ಉದ್ಗಾರ. ಹೊಗೆ ಆರಿಸಬೇಕಾಗಿದೆ, ಕಣ್ಣಿನಲ್ಲಿ ಮುಸುಕಾಗಿ ತುಂಬಿರುವಂತ, ಮನಸ್ಸಿನಲ್ಲಿ ಮುಸುಕಾಗಿ ತುಂಬಿರುವಂತ ಆ ಫಲಪ್ರಾಪ್ತಿಗಳ ಆಸೆ ಇರುವಂತ ಹೊಗೆ. ಯಾರು ಆಸೆಯನ್ನ ಮೀರ್ತಾರೋ ಅವರು ಶರಣರಾಗ್ತಾರೆ. ಆಸೆಯ ಜಿಗುಪ್ಸೆಯನ್ನ, ಆಸೆಯ ಬಯಕೆಯನ್ನ ಮೀರಿ ನಿಂತವ ಆಯ್ದಕ್ಕಿ ಮಾರಮ್ಮನಂತೆ ತಯಾರಾಗ್ತಾರೆ. ಆಯ್ದಕ್ಕಿ ಅಂತಹವರ ಮಾರಮ್ಮನಂತ ಲಕ್ಕಮ್ಮನಂತೆ ಯಾರ ಮಾರಯ್ಯ ಲಕ್ಕಮ್ಮನಂತೆ ತಯಾರಾದ್ರಲ್ಲ, ಅಂತ ಶರಣರನ್ನ ನಾವು ಇವತ್ತಿಗೂ ಆರಾಧಿಸೋದು. ಅಂಥ ಶರಣರ ಪರಂಪರೆಯನ್ನ ಇವತ್ತು ಪೂಜಿಸಲಿಕ್ಕೆ ನಾವು ನೆರೆದಿರೋದು. ಶರಣರು ಏನು ಕೊಟ್ಟರು ಜಗತ್ತಿಗೆ? ಭಗವಂತನ ಮುಂದೆ ಶರಣಾಗಿ ನಿಂತಂತ ಶರಣರು ಜಗತ್ತಿಗೆ ಏನು ಕೊಟ್ಟರು ಅಂದ್ರೆ ವಚನಗಳನ್ನ ಕೊಟ್ಟರು ಅಂತ ನಾವು ಹೇಳ್ತೀವಿ. ಆಗಲೇ ಬಹಳ ಸುಂದರವಾಗಿ ಬಾಲಕ ಬಂದು ವಚನಗಳನ್ನ ಉದ್ಧಾರ ಮಾಡಿದ್ರು, ವಚನಗಳನ್ನ ಹೇಳಿದ್ರು, ವಚನಗಳನ್ನ ಹಾಡಿದ್ರು, ಅದರ ತಾತ್ಪರ್ಯ ಸಮೇತವಾಗಿ ಅರ್ಥ ವಿವರಿಸಿದ್ರು ನಮಗೆ. ಅಂಥ ವಚನಗಳು ಕೊಟ್ಟರು ಅಂತ ಹೇಳ್ತೀವಿ. ವಚನಗಳಂದ್ರೆ ಏನು? ಶರಣರು ಅಂದ್ರೆ ಭಗವಂತನಿಗೆ ಶರಣಾದವರು, ಅವರು ಕೊಟ್ಟಂತ ವಚನ. ವಚನ ಅಂದ್ರೆ ಏನು? ವಚನ ಅಂದ್ರೆ ಅನೇಕ ಬಾರಿ ಹೇಳೋದಿದೆ, ವಚನ ಸಾಹಿತ್ಯ. ವಚನ ಅನ್ನೋದು ಸಾಹಿತ್ಯ ಮಾತ್ರವಲ್ಲ. ಸಾಹಿತ್ಯ ಅಂದ್ರೇನು? ಬರೆಯಲ್ಪಟ್ಟದ್ದು ಸಾಹಿತ್ಯ, ರಚಿಸಲ್ಪಟ್ಟದ್ದು ಸಾಹಿತ್ಯ. ಇನ್ನೊಬ್ಬರು ಯಾರು ಬರೆದಿದ್ದಾರೋ ರಚಿಸಿದ್ದಾರೋ ಅದು ಸಾಹಿತ್ಯವಾಗುತ್ತೆ. ವಚನ ಸಾಹಿತ್ಯವಲ್ಲ. ವಚನವನ್ನು ಯಾರು ಬರೀಲಿಲ್ಲ, ವಚನವನ್ನು ಯಾರು ರಚಿಸಲಿಲ್ಲ. ವಚನ ಅಂದ್ರೆ ಸತ್ಯ. ಸತ್ಯವನ್ನ ಬರೀಲಿಕ್ಕೆ ಸಾಧ್ಯ ಇಲ್ಲ, ಸತ್ಯವನ್ನ ರಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಸತ್ಯವನ್ನ ಹುಟ್ಟಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇರುವಂತ ಸತ್ಯವನ್ನ ಕಂಡುಕೊಂಡಿದ್ರಿಂದ ವಚನ ಸಾಹಿತ್ಯ ಆಗ್ಲಿಲ್ಲ, ವಚನ ದರ್ಶನವಾಗುತ್ತೆ. ವಚನವನ್ನ ದರ್ಶಿಸಲ್ಪಟ್ಟಂತವರನ್ನ ವಚನಕಾರರು ಅಂತ ಕರಿತೀವಿ. ದರ್ಶನವಾದಂತ ವಚನವನ್ನ ಜಗತ್ತಿಗೆ ಕೊಟ್ಟು, ಈ ವಚನ ಅಂದ್ರೇನು? ವಚನ ಬರಿಯ ಮಾತಲ್ಲ, ಬಾಯಿಂದ ಹೊರಡಿದಂತ ಮಾತುಗಳೆಲ್ಲವೂ ವಚನವಾಗೋದಿಲ್ಲ. ಆದ್ರೆ ಹಿರಿಯರು ಬಸವಣ್ಣನವರು ಕೊಟ್ಟಂತ ಮಾತು ಮಾತ್ರ ವಚನ ಆಗುತ್ತೆ. ಯಾಕೆ? ವಚನ ಅಂದರೆ ಯಾವುದು ಸತ್ಯ ಸನಾತನವೋ, ಯಾವುದು ನಿರಂತರ ಶುದ್ಧ ಗಂಗೆಯಂತೆ ಎಲ್ಲೆಡೆ ಹರಿಯುತ್ತ ಅಗ್ನಿಯಷ್ಟು ಪವಿತ್ರವಾಗಿ ಗಾಳಿಯಂತೆ ಎಲ್ಲೆಡೆ ಸ್ಥಿತವಾಗಿ ಶತ ಶತಮಾನಗಳಿಂದ ನಮಗೆ ಗೊತ್ತೋ ಗೊತ್ತಿಲ್ಲದೆಯೋ ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ, ಪೀಳಿಗೆಯಿಂದ ಪೀಳಿಗೆಗೆ, ಒಂದು ಜನಾಂಗದಿಂದ ಮತ್ತೊಂದು ಜನಾಂಗಕ್ಕೆ ನಿರಂತರವಾಗಿ ಹರಿದು ಬರುತ್ತಾ ಆ ಕಲ್ಯಾಣ ಕ್ರಾಂತಿಯಂತೆ ಹುಟ್ಟಿದಂತ ಒಂದು ಕಿಡಿ ಇವತ್ತು ಜ್ವಾಲಾಮುಖಿ ರೀತಿಯಲ್ಲಿ ಹಬ್ಬಿಕೊಂಡು ಧರ್ಮ ಕಾರ್ಯ ಮರೆತು ಕೂತಿರುವಂತ ಪ್ರತಿಯೊಬ್ಬ ಮಾನವನ ಹೃದಯದಲ್ಲೂ ಕೂಡ ಧಾರ್ಮಿಕತೆಯ ಜಾಗೃತಿಯನ್ನ ಬೆಳೆಸಬಲ್ಲಂತ ಜ್ಯೋತಿರ್ಮಯವಾಗಿ ಯಾವುದು ಕಾಡುತ್ತೋ, ಯಾವುದು ಸತ್ಯ ಸನಾತನವಾಗಿ ಇದನ್ನ ನಾನು ಬಾಯಿಂದ ಹೇಳಿದ್ದೀನಿ, ಇದನ್ನೇ ಜೀವನದಲ್ಲಿ ನಡೆದು ತೋರಿಸ್ತೀನಿ ಅಂತ ಪ್ರಮಾಣ ಕೊಟ್ಟಿದ್ದಾರೋ ಆ ಪ್ರಮಾಣವನ್ನೇ ವಚನ ಅಂತ ಕರೆಯೋದು. ಅಂತ ವಚನವನ್ನ ಕೊಟ್ಟಂತವರು ನಮ್ಮ ವಚನಕಾರರು ಶರಣರು ಶರಣೀಯರು. ಅದು ವಚನ. ವಚನ ಅಂದ್ರೆ ಪ್ರಮಾಣ, ವಚನ ಅಂದ್ರೆ ಕೊಡುವಂತ ಮಾತು. ನಾನು ಈ ವಚನವನ್ನ ಹೇಳಿದ್ದೀನಿ, ಇದರ ತಕ್ಕ ಹಾಗೆ ಜೀವನವನ್ನ ನಡೆದು ತೋರಿಸ್ತೀನಿ, ಅದೇ ನಿಜವಾದ ನುಡಿ. ನುಡಿ ಯಾವುದಾಗಬೇಕು? ನುಡಿದು ನಡೆಯದವನ ಎಂತೊಲಿವನಯ್ಯ ಕೂಡಲ ಸಂಗಮ ದೇವ, ಎಂತೊಲಿವನಯ್ಯ ಕೂಡಲ ಸಂಗಮ ದೇವ. ಬಸವಣ್ಣನವರ ಪ್ರಶ್ನೆ. ನುಡಿಬೇಕಪ್ಪ, ನುಡಿದ್ರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು, ನುಡಿದರೆ ಭಗವಂತನ ಮೆಚ್ಚಿ ತಾನೇ ಖುದ್ದು ದರೆಗಿಳಿದು ನಿನ್ನನ್ನು ಒಪ್ಪಿಕೊಳ್ಳಬೇಕು. ಆ ರೀತಿ ನುಡಿದ ನಂತರ ಯಾರು ಆ ನುಡಿಯನ್ನ ನಡೆಯೋದಿಲ್ವೋ ಅವನಿಗೆ ಯಾವಾಗ ಬಂದು ಹೊಲಿತಾನೆ ಭಗವಂತ? ನುಡಿದಂತೆ ನಡೆಯಬೇಕು, ಆಗ ವಚನ ಆಗೋದು. ಬಸವಣ್ಣನವರು ಹೇಳ್ತಾರಲ್ಲ, ತ್ರಾಸಿಯ ಕೈಯಲ್ಲಿ ಹಿಡಿದು ಒಂದು ತಕ್ಕಡಿಯಲ್ಲಿ ನಾನು ನುಡಿದದ್ದನ್ನು ಇನ್ನೊಂದು ತಕ್ಕಡಿಯಲ್ಲಿ ನಾನು ನಡೆದದ್ದನ್ನು ಇಟ್ಟಿ ತ್ರಾಸಿಯಲ್ಲಿ ಒಂದಂಶ ವ್ಯತ್ಯವಾದರೆ ಪ್ರಾಣವನೀವೇ ಕೂಡಲ ಸಂಗಮ ದೇವ. ತ್ರಾಸಿಯನ್ನ ಕೈಲಿ ಹಿಡಿದುಕೊಳ್ಳಿ, ಒಂದು ತಕ್ಕಡಿಯಲ್ಲಿ ನಾನು ನುಡಿದ ಮಾತುಗಳನ್ನ ಒಂದು ತಕ್ಕಡಿಯಲ್ಲಿ ಇಡಿ, ತ್ರಾಸಿಯ ಇನ್ನೊಂದು ತಕ್ಕಡಿನಲ್ಲಿ ನಾನು ನಡೆದಂತ ಜೀವನದ ಹಾದಿಯನ್ನಿಡಿ. ಅಕಸ್ಮಾತ್ ನಾನು ನುಡಿದದ್ದು ಮತ್ತು ನಡೆದದ್ರಲ್ಲಿ ಒಂದಿಂಚು ಅಂಶವಾದ್ರೆ, ಒಂದಿಂಚು ತಪ್ಪಿದ್ದರೆ, ಒಂದೇ ಒಂದು ಇಂಚು ಆಚೆ ಈಚೆ ಆದ್ರೆ ಈ ಕೂಡಲೇ ನಿಮ್ಮ ಮುಂದೆ ಆತ್ಮತ್ಯಾಗವನ್ನ ಮಾಡ್ತೀನಿ ಅಂತ ಬಸವಣ್ಣನವರು ಕೇಳಿಕೊಂಡ್ರಲ್ಲ. ಇದನ್ನೇ ಗುಹೇಶ್ವರ ಅಂತ, ಇದನ್ನೇ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಪ್ರಳಯ ಯಾವುದು ಯಾವುದು ಪ್ರಳಯ ಅಂತ ಕೇಳಿದಾಗ ಅಲ್ಲಮ ಪ್ರಭುಗಳು ಉತ್ತರ ಕೊಡ್ತಾರಲ್ಲ, ಜಲ ಪ್ರಳಯ ಪ್ರಳಯವಲ್ಲ, ವಾಯು ಪ್ರಳಯ ಪ್ರಳಯವಲ್ಲ, ಎಲ್ಲ ಮಾತು ಎನಗೆ ಅಗೆ ಆದೊಡೆ ಅದೇ ಪ್ರಳಯವಲ್ಲವೇ ಗುಹೇಶ್ವರ ನಿನ್ನಲ್ಲಿ ಪ್ರಳಯ ಉಂಟೆ? ಅಲ್ಲಮ ಪ್ರಭುಗಳು ಕೇಳಿದ್ರು, ನಾನು ಆಡಿದಂತ ಮಾತು ಅಕಸ್ಮಾತ್ ನನಗೆ ವಿಷವಾದರೆ, ನಾನು ಆಡಿದಂತ ಮಾತನ್ನ ತಪ್ಪಿ ನಾನು ನಡೆದರೆ ಅದಕ್ಕಿಂತ ದೊಡ್ಡ ಪ್ರಳಯ ಯಾವುದಿದೆಯಪ್ಪ ಜಗತ್ತಿನಲ್ಲಿ? ಅದು ನಿಜವಾದ ಪ್ರಳಯ. ಆದ್ರಿಂದ ವಚನಗಳನ್ನು ಕೊಟ್ಟರು, ನುಡಿದದ್ದನ್ನ ನಡೆದು ತೋರಿಸಿದ್ರು, ನಡೆದದ್ದನ್ನ ನುಡಿದು ತೋರಿಸಿದ್ರು ನಮ್ಮ ವಚನಕಾರರು. ಅದಕ್ಕೆ ಅಂಥವರನ್ನ ಮಾತ್ರವೇ ಶರಣರು ಶರಣೀಯರು ಅಂತ ಕರೆದದ್. ನಾವು ಬರಬೇಕಾದ್ರೆ ಒಂದು ಹಾಡನ್ನ ಹಾಕೊಂಡು ಬರ್ತಿದ್ರು ಯುವಕರೆಲ್ಲ, ಕಾಯವಕೆವೇ ಕೈಲಾಸ ಎಂದರು ಬಸವ, ನುಡಿದಂತೆ ನಡೆದರು ನಡೆದಾಡು ದೈವ ಅಂತ. ಶಿವಕುಮಾರ್ ಸ್ವಾಮೀಜಿಗಳನ್ನ ಏನಕ್ಕೆ ಇವತ್ತಿಗೂ ಆರಾಧಿಸ್ತೀವಿ? ನುಡಿದದ್ದನ್ನ ನಡೆದು ತೋರಿಸಿದ್ರಪ್ಪ ಅವರು. ಇವತ್ತಿಗೂ ಸಿದ್ದೇಶ್ವರಪ್ಪ ಅವರನ್ನ ಜೀವಂತ ನಡೆದಾಡುವ ದೇವರು ಅಂತ ಆರಾಧಿಸ್ತೀವಿ. ಏನಕ್ಕೆ? ದೇವರು ಕೊಟ್ಟಂತ ಮಾತನ್ನ ನಡೆದು ತೋರಿಸಿದ್ರು. ಅದಕ್ಕೆ ಸಿದ್ದೇಶ್ವರಪ್ಪ ಅವರು ದೇವರ ಸ್ಥಾನದಲ್ಲಿ ಕಾಣಿಸ್ಕೊಂಡ್ರು, ಶಿವಕುಮಾರ್ ಸ್ವಾಮೀಜಿಗಳ ದೇವರ ಸ್ಥಾನದಲ್ಲಿ ಕಾಣಿಸ್ಕೊಂಡ್ರು, ನಮ್ಮ ಶರಣರು ಶರಣೀಯರು ದೇವರ ಸ್ಥಾನದಲ್ಲಿ ಕಾಣಿಸಿಕೊಟ್ರು. ಆ ರೀತಿ ತೋರಿಸಿತು, ನಮಗೆ ನಡೆದು ತೋರಿಸಿದ್ರು ಯಾವ ರೀತಿ ಜೀವನದಲ್ಲಿ ಪಾಲಿಸಬೇಕು ಕೊಟ್ಟಂತ ವಚನಗಳನ್ನ, ಮಾತನ್ನ. ಈ ವಚನಗಳು ಯಾವುದು ವ್ಯರ್ಥ ಆಗುವಂತಿಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಈ ವಚನಗಳಲ್ಲಿ ಭಗವಂತನ ಭಕ್ತಿಯನ್ನು ತುಂಬಿದರು ನಮ್ಮ ಹಿರಿಯರು.
ಬಸವಣ್ಣನವರು ಹೇಳ್ತಾರಲ್ಲ, ಹಿರಿಯರು ಶರಣರು ಶರಣೀಯರು ಬರೀತಾರಲ್ಲ, ವಚನಗಳಲ್ಲಿ ನಾಮಾಂಕಿತವ ತುಂಬಿ, ವಚನಗಳಲ್ಲಿ ನಾಮಾಮೃತವ ತುಂಬಿ, ನಯನದಲ್ಲಿ ಮೂರುತಿಯ ತುಂಬಿ, ಮನಸ್ಸಿನಲ್ಲಿ ನೆನಹನ್ನ ತುಂಬಿ, ಕಿವಿಯಲ್ಲಿ ಕೀರ್ತಿಯ ತುಂಬಿ, ಕೂಡಲ ಸಂಗಮದೇವ ನಿನ್ನ ಚರಣಗಳು ನಾನು ತುಂಬಿ, ವಚನಗಳಲ್ಲಿ ನಿನ್ನ ನಾಮ ಅಮೃತವಾಗಿ ತುಂಬಲಪ್ಪ ನನ್ನ ಮಾತಿನಲ್ಲಿ, ನನ್ನ ಕಣ್ಣುಗಳಲ್ಲಿ ನಿನ್ನ ಮೂರ್ತಿ ಸದಾಕಾಲ ಬೆಳಗುವಂತಾಗಲಿ, ನನ್ನ ಮನಸ್ಸಿನಲ್ಲಿ ನಿನ್ನ ನೆನಪು ಸದಾಕಾಲ ಬೆಳೆಸುವಂತಾಗಲಿ, ನನ್ನ ಕಿವಿಗಳಿಗೆ ಸದಾಕಾಲ ನಿನ್ನ ಕೀರ್ತಿಯಂತೆ ಕೇಳುವಂತಾಗಲಿ, ನಿನ್ನ ಚರಣಗಳಲ್ಲೇ ನಾನು ಸದಾಕಾಲ ನೆಲೆಸುವಂತಾಗಲಿ, ಇದೇ ರೀತಿ ನನ್ನನ್ನು ನೋಡ್ಕೊಂತ ಬೇಡಿಕೊಂಡವರು ವಚನಗಳ ಮೂಲಕ. ಅಕಸ್ಮಾತ್ ನನ್ನ ವಚನಗಳಲ್ಲಿ ನಿನ್ನ ಮಾತು ಬರಲಿಲ್ಲ ಅಂದ್ರೆ ಆ ಮಾತೇ ಬೇಕಾಗಿಲ್ಲ ನನಗೆ ಅಂತ ತಿರಸ್ಕರಿಸಿದವರು ನಮ್ಮ ಹಿರಿಯರು. ಅತ್ತಿತ್ತ ಸುಳಿದು ನೋಡದಂತೆ ಹೆಳವನ ಮಾಡಯ್ಯ ತಂದೆ, ಸುಳಿದು ಕಾಣದಂತೆ ಅಂಧಕನ ಮಾಡಯ್ಯ ತಂದೆ, ನಿನ್ನ ಮಂತ್ರಕ್ಕಲ್ಲದೆ ಅನ್ಯಕ್ಕೆ ಕಿವುಡನ ಮಾಡಯ್ಯ ತಂದೆ, ನಿನ್ನ ಚರಣಕ್ಕಲ್ಲದೆ ಅನ್ಯಕ್ಕೆ ಎಳಸದಿರೋ ಕೂಡಲ ಸಂಗಮ ದೇವ, ನಿನ್ನ ಚರಣಕ್ಕಲ್ಲದೆ ಇನ್ಯಾವುದರ ಬಯಕೆಯೂ ನನಗೆ ಜೀವನದಲ್ಲಿ ಬೇಡದಂತೆ ಮಾಡಪ್ಪ. ಅಕಸ್ಮಾತ್ ನಿನ್ನನ್ನು ಬಿಟ್ಟು ಬೇರೆ ಏನಾದ್ರೂ ಕೇಳಿದ್ರೆ ನಿನ್ನ ಮಾತುಗಳನ್ನ ಬಿಟ್ಟು, ನಿನ್ನ ಮಂತ್ರಗಳನ್ನ ಬಿಟ್ಟು, ನಿನ್ನ ಭಜನೆಗಳನ್ನ ಬಿಟ್ಟು, ನಿನ್ನ ವಚನಗಳನ್ನ ಬಿಟ್ಟು ಇನ್ನೇನೇ ಕಿವಿಗೆ ಬಿಟ್ಟರು ಆ ಕೂಡಲೇ ಕಿವುಡನನ್ನಾಗಿಸು ನನ್ನನ್ನ. ನಿನ್ನನ್ನ ಬಿಟ್ಟು ಇನ್ನೇನಾದ್ರೂ ಜಗತ್ತಿನಲ್ಲಿ ಕಾಣಬೇಕು ಅಂತ ನನಗೆ ಒಂದು ಕ್ಷಣ ಒಂದರೆ ಕ್ಷಣ ಬಯಕೆ ಬಂದ್ರೆ ಅಂಧಕನನ್ನಾಗಿಸಿ ಬಿಡು. ನಿನ್ನನ್ನ ಬಿಟ್ಟು ಇನ್ನೇನಾದ್ರೂ ನೋಡಬೇಕು ಅಂತ ಓಡಾಡುವ ಆಸೆ ಬಂದ ಕೂಡಲೇ ಎಳವನ ಮಾಡಿಸು, ನನಗೆ ಇನ್ನೇನು ಬೇಕಾಗಿಲ್ಲ. ಇದೇ ಅಲ್ವಾ ಉಪನಿಷತ್ತುಗಳ ಮಾತು. ಏನಕ್ಕೆ ವಚನಗಳನ್ನ ಕನ್ನಡದ ಉಪನಿಷತ್ತು ಅಂತ ಕರಿತೀವಿ ಅಂದ್ರೆ ಇದೇ ಕಾರಣಕ್ಕೆ. ಇದೇ ಮಾತನ್ನ ಹಿರಿಯರು ಉಪನಿಷತ್ತುಗಳಲ್ಲಿ ಹೇಳಿದ್ರು. ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಹ ಭದ್ರಂ ಪಕ್ಷಿ ಮಾಕ್ಷಿ ಬೀರ ಜತ್ರಾಹ ಶ್ರೇಯರಂಗೆ ಸುಸ್ತುಮಾಂ ಶಸ್ತರೋವೈ ವಿಷೇಮ ದೇವ ಹಿತಂ ಯತಾಯು ಸ್ವಸ್ತಿನ ಇಂದ್ರೋ ವೃದ್ಧಶ್ರವಾಹ ಸ್ವಸ್ತಿನ ಪೂಷಾ ವಿಶ್ವವೇದಾಹ ಸ್ವಸ್ತಿನ ಸಾಕ್ಷೋ ಅರಿಷ್ಟನೇಮಿ ಸ್ವಸ್ತಿನ ಬೃಹಸ್ಪತಿರ್ದದಾತು. ಭಗವಂತ ನನ್ನ ಕಿವಿಗಳನ್ನು ಗಟ್ಟಿಯನ್ನಾಗಿಸಲಿ. ಏನಕ್ಕೆ? ಭಗವಂತನ ಮಂತ್ರಗಳನ್ನ ಕೇಳಲಿಕ್ಕೋಸ್ಕರ. ಭಗವಂತ ನನ್ನ ಕಣ್ಣುಗಳನ್ನು ಗಟ್ಟಿಯನ್ನಾಗಿಸಲಿ. ಏನಕ್ಕೆ? ಭಗವಂತ ನನ್ನ ಕಣ್ಣು ತುಂಬಿಸಿಕೊಳ್ಳೋಕ್ಕೋಸ್ಕರ. ಭಗವಂತ ನನ್ನ ನರ ನಾಡಿಗಳನ್ನ ದೇಹವನ್ನ ಗಟ್ಟಿಯನ್ನಾಗಿಸಲಿ. ಏನಕ್ಕೆ? ಆಗ್ಲೇ ಅಣ್ಣವರು ಮಾತಾಡ್ತಾ ಹೇಳಿದ್ರಲ್ಲ, 80 ವರ್ಷವನ್ನ ಪೂರೈಸಿರುವಂತ ಅವರ ಆರೋಗ್ಯ ಭಗವಂತನ ಧ್ಯಾನ ತಪಸ್ಸನ್ನ ಮಾಡಿಕೊಂಡು ಶರಣರು ಬದುಕಿದ್ದಾರೋ, 80ರ ವಯಸ್ಸಾದಾಗ ನಾನು ಕೂಡ ಅವರಂತೆ ಆರೋಗ್ಯಮಯವಾಗಿ ಬದುಕೋಣ ಅಂತ ಕೇಳ್ಕೊಂಡ್ರಲ್ಲ, ಇದೇ ಮಾತನ್ನ ಈ ಮಂತ್ರದಲ್ಲಿ ಹೇಳಿದ್ದು. ಸ್ವಸ್ತಿನ ಇಂದ್ರೋ ವೃದ್ಧಶ್ರವಾಹ. ವೃದ್ಧನಾಗುವ ಕಾಲಕ್ಕೆ ಜೀವನದ ಅಂತ್ಯದವರೆಗೂ ಯಾವ ವಯಸ್ಸಿನ ಆಯಸ್ಸನ್ನ ಭಗವಂತ ನನಗೆ ದಾರಿ ಎರೆದಿದ್ದಾನೋ ಆ ಆಯಸ್ಸು ತುಂಬುವ ಕಾಲದವರೆಗೂ ಜೀವನದಲ್ಲಿ ಒಂದೇ ಒಂದು ದಿನ ಇನ್ನೊಬ್ಬರಿಗೆ ಭಾರವಾಗದಂತೆ ನನ್ನ ಕಾಲಿನ ಮೇಲೆ ನಾನು ನಿಂತು ನಿನ್ನ ಪೂಜೆ ಸದಾಕಾಲ ಸಲ್ಲಿಸುವಂತೆ ನೋಡ್ಕೊಳ್ಳಪ್ಪ ಅಂತ ಇಂದ್ರನ ಹತ್ರ ಬೇಡಿಕೊಂಡ್ರು ನಮ್ಮ ಪೂರ್ವಿಕರು. ಬೃಹಸ್ಪತಿ ಹತ್ರ ಬೇಡಿಕೊಂಡ್ರು, ಗರುಡನ ಹತ್ರ ಬೇಡಿಕೊಂಡ್ರು, ಪೂಷ ಅಂದ್ರೆ ಸೂರ್ಯನ ಹತ್ರ ಬೇಡಿಕೊಂಡ್ರು. ನಮ್ಮ ಪೂರ್ವಿಕರು ನಮ್ಮ ಇಂದ್ರಿಯಗಳನ್ನು ಗಟ್ಟಿಯಾಗಿ ಸೂರ್ಯನ ನೋಡಬೇಕು ಅಂತ ಕೇಳ್ಕೊಂಡ್ರು. ಇದನ್ನೇ ನಮ್ಮ ಪೂರ್ವಿಕರು ವಚನಕಾರರು. ಅಕಸ್ಮಾತ್ ಇಂದ್ರಿಯಗಳು ನಿನ್ನ ಉಪಯೋಗಕ್ಕೆ ಬರಲಿಲ್ಲ ಅಂದ್ರೆ ಆ ಇಂದ್ರಿಯಗಳನ್ನ ಆ ಕೂಡಲೇ ಬೇಡದೇ ಇರುವಂತೆ ಮಾಡಪ್ಪ ಅಂತ ಕೇಳಿಕೊಂಡ್ರು. ನಿಷ್ಕ್ರಿಯನಾಗುವಂತೆ ಮಾಡು.
ಈ ಇಂದ್ರಿಯಗಳಲ್ಲಿ ಸರ್ವೇಂದ್ರಿಯಗಳ ಮೂಲಕ ಸರ್ವೇಂದ್ರಿಯಧೀಶನಾದಂತ ಸರ್ವೇಶ್ವರನ ಆರಾಧಿಸುವುದೇ ನಿಜವಾದ ಪೂಜೆ. ಎಲ್ಲ ಇಂದ್ರಿಯಗಳು ಕೂಡ ಅವನಿಗೆ ಸಮರ್ಪಣೆ ಆಗಿರಬೇಕು. ಈ ಇಂದ್ರಿಯಗಳು, ಈ ದೇಹ ಭಗವಂತನೆಲ್ಲಗಲ್ಲದೆ ಇನ್ಯಾರಿಗೆ? ಎನ್ನ ನರಗಳನ್ನ ತಂತಿಯನ್ನಾಗಿಸಿ ಬತ್ತಿಸಿ ರಾಘವ ಹಾಡಯ್ಯ ಕೂಡಲ ಸಂಗಮ ದೇವ. ನರ ನಾಡಿಗಳನ್ನ ಕಿತ್ತು ಬೆಸೆದು ಬೇಕಂದ್ರೆ ತಂತಿಯ ರೀತಿಯಲ್ಲಿ ಮಾಡಿ 13 ರಾಗಗಳನ್ನ ಅದರಿಂದ ನಿನಗೋಸ್ಕರ.